ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನಂತ ನೋಡೋದಾದರೆ, gruhalashmi ಯೋಜನೆಯ ಆರನೇ ಕಂತಿನ ಹಣಕ್ಕೆ ನಾಲ್ಕು ಹೊಸ ರೂಲ್ಸ್ ಬಂದಿವೆ. ಸೊ ಅದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಮತ್ತು ಸಾಕಷ್ಟು ಜನ ಕೇಳ್ತಿದ್ರು, gruhalashmi ಯೋಜನೆಯ ಆರನೇ ಕಂತಿನ ಹಣ ಬಂದಿಲ್ಲ ಸರ್ ಅಂತ. ಸೊ ಅದರ ಬಗ್ಗೆ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ಇನ್ನೂ ನಮ್ಮ ವಿಡಿಯೋಗೆ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಹಾಗೆ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನ್ಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಸಾಕಷ್ಟು ಜನ ಕಮೆಂಟ್ ಕೂಡ ಬರ್ತಾ ಇದೆ, ಸರ್ ನಮ್ಮ ಒಂದು ಅಕ್ಕಿ ಹಣನೇ ಬಂದಿಲ್ಲ ಅಂತ. ಮತ್ತು ಇನ್ನು ಕೆಲವೊಬ್ಬರು ಐದನೇ ಮತ್ತು ಆರನೇ ಕಂತಿನ ಹಣ ಕೂಡ ಬಂದಿಲ್ಲ ಸರ್ ನಮ್ಮದು ಅಂತ ಸಾಕಷ್ಟು ಜನ ಕೂಡ ಕಮೆಂಟ್ ಕೂಡ ಮಾಡಿದರು. ಈಗ ಐದನೇ ಕಂತಿನ ಹಣ ಬಂದಿಲ್ಲ ಅಂದರೆ ನಾವು ಕೂಡ ಈ ಒಂದು ಅಪ್ಡೇಟ್ ಕೂಡ ಹೇಳ್ಬೋದು. ಆದರೆ gruhalashmi ಯೋಜನೆಯ ಆರನೇ ಕಂತಿನ ಹಣ ಬರ್ತಿಲ್ಲ ಅಂತ ಕೇಳೋರಿಗೆ gruhalashmi ಯೋಜನೆಯ ಆರನೇ ಕಂತಿನ ಹಣದ ಬಗ್ಗೆ ಏನು ಹೇಳೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಆರನೇ ಕಂತಿನ ಹಣ ಬಿಡುಗಡೆ ಅಂತೂ ಆಗಿದೆ, ಆದರೆ ಎಲ್ಲರಿಗೂ ಬಂದಿರಲ್ಲ. ಯಾಕಂದರೆ ಸರ್ಕಾರದಿಂದ ಮಾಹಿತಿ ಪ್ರಕಾರ gruhalashmi ಯೋಜನೆಯ ಆರನೇ ಕಂತಿನ ಹಣ ಹಾಕಿದ್ದೀವಿ, ಆದರೆ ಎಲ್ಲರಿಗೂ ಅಲ್ಲ. ನಾವು ಟೆಸ್ಟಿಂಗೋಸ್ಕರ ಒಂದು ಹತ್ತು ಸಾವಿರ ಜನಕ್ಕೋ ಇಪ್ಪತ್ತು ಸಾವಿರ ಜನಕ್ಕೋ ಹಾಕಿರ್ತೀವಿ. ಸೊ ಕರ್ನಾಟಕದಲ್ಲಿ ಯಾವುದೋ ಒಂದು ಜಿಲ್ಲೆಯಲ್ಲಿ ಐದು ಆರು ಈ ಥರ ಒಂದು, ಅಥವಾ ಇಲ್ಲಾಂದರೆ ಜಿಲ್ಲೆಯಲ್ಲಿ ಒಂದು ನೂರು ಎರಡು ನೂರು ಜನಕ್ಕೆ ಹಾಕಿರ್ತೀವಿ. ಈ ಒಂದು ಮಾಹಿತಿಯನ್ನು ಹೇಳಿದ್ದಾರೆ. ಸೊ gruhalashmi ಯೋಜನೆಯ ಆರನೇ ಕಂತಿನ ಹಣ ಫೆಬ್ರವರಿ ಹದಿನೈದರೊಳಗೆ ಹಾಕಿರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಈ ಒಂದು ಮಾಹಿತಿಯನ್ನು ಹಳೆಯ ವಿಡಿಯೋದಲ್ಲಿ ಕೂಡ ಸಂಪೂರ್ಣವಾಗಿ ತಿಳಿಸಿದ್ದೀನಿ. ಸೊ ನೀವು ಒಂದ್ಸಲಿ ಹೋಗಿ ನೋಡಿದರೆ ನಿಮಗೂ ಕೂಡ ಗೊತ್ತಾಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, gruhalashmi ಯೋಜನೆಯ ಐದನೇ ಕಂತಿನ ಹಣ ಯಾಕೆ ಬರ್ತಾ ಇಲ್ಲ, ಯಾಕೆ gruhalashmi ಯೋಜನೆಯ ಒಂದು ಹಣ ಪೆಂಡಿಂಗ್ ಇರ್ತಾ ಇದೆ, ಸೊ ಇದಕ್ಕೆ ಕಾರಣ ಏನು ಮತ್ತು ಇದಕ್ಕೆ ಸೊಲ್ಯೂಷನ್ ಏನು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಈಗ ಐದನೇ ಕಂತಿನ ಹಣ ಬರ್ತಾ ಇಲ್ಲ ಅಂದರೆ ಈಗ ಸರ್ಕಾರನೇ ತಿಳಿಸ್ತಾ ಇದೆ, ಯಾರು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾರೋ ಸೊ ಅಂಥವರಿಗೆ ಈ ಒಂದು ಅಮೌಂಟನ್ನು ಹೋಲ್ಡ್ ಮಾಡಿ ಇಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ನೀವು ಕೇಳ್ಬೋದು, ನಾವು ಸರ್ಕಾರಕ್ಕೆ ಯಾವುದೇ ರೀತಿ ತೆರಿಗೆ ಕಟ್ಟೋಲ್ಲ, ಹಾಗೆ ನಮ್ಮ ಮನೆಯಲ್ಲಿ ಯಾರೂ ಗೌರ್ಮೆಂಟ್ ಜಾಬ್ ಕೂಡ ಇಲ್ಲ ಅಂತ ಕೇಳ್ಬೋದು. ಹಾಗಿದ್ಮೇಲೆ ನಾವು ಈ ಒಂದು gruhalashmi ಯೋಜನೆ ಐದನೇ ಕಂತಿನ ಮತ್ತು ಆರನೇ ಕಂತಿನ ಹಣ ಬರ್ತಾ ಇಲ್ಲ ಅಂತ ಕೂಡ ನೀವು ಕೇಳ್ಬೋದು. ಹಾಗಿದ್ರೆ ಈ ಒಂದು ಕಾರಣ ಏನು ಅಂದರೆ, ಸರ್ಕಾರಕ್ಕೆ ತೆರಿಗೆ ಕಟ್ಟುವವರು ಮತ್ತು ಸರ್ಕಾರಿ ಹುದ್ದೆಯಲ್ಲಿರುವವರಿಗೆ ಈ ಯೋಜನೆಯ ಲಾಭ ಪಡಿತಿದ್ದಾರೆ ಅಂತ. ಸೊ ಹಾಗಂತ ಈ ಒಂದು ಸರ್ಕಾರ ಏನು ಮಾಡ್ತಿದೆ ಅಂದರೆ, ಈ ಯೋಜನೆ ಬಡವರಿಗೆ ಅಂತ ಮಾಡಿದ್ದು ಅಂತ ಹೇಳಿ ಈ ಒಂದು ಸರ್ಕಾರ ತೆರಿಗೆ ಕಟ್ಟುವವರಿಗೆ ಮತ್ತು ಗೌರ್ಮೆಂಟ್ ಜಾಬಲ್ಲಿ ಇರುವವರಿಗೆ ಈ ಒಂದು gruhalashmi ಯೋಜನೆಯ ಹಣವನ್ನು ಹಾಕೋದಿಲ್ಲ ಅಂತ ಹೇಳಿ ಸ್ಟಾಪ್ ಮಾಡಿದ್ದಾರೆ. ಸೊ ಅದರಲ್ಲಿ ನಿಮ್ಮ ಒಂದು ಸ್ಟೇಟಸಲ್ಲಿ ಚೆಕ್ ಮಾಡಿಸಿದಾಗ ನೀವು ಸರ್ಕಾರಕ್ಕೆ ಯಾವುದೇ ರೀತಿ ತೆರಿಗೆ ಕಟ್ಟುತ್ತಿದ್ದಾರೆ ಅಂತ ಈ ಒಂದು ಸ್ಟೇಟಸಲ್ಲಿ ತೋರಿಸ್ತಾ ಇದೆ. ಹಾಗಾಗಿ ನಿಮಗೆ ಕೂಡ ಈ ಒಂದು ಯಾವುದೇ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ನಿಮ್ಮ ಒಂದು gruhalashmiyojane ಆರನೇ ಕಂತಿನ ಹಣ ಇಲ್ಲಾಂದರೆ ನಿಮ್ಮ gruhalashmiyojane ಆ ಏಳನೇ ಕಂತಿನ ಹಣದ ಜೊತೆಗೆ ನಿಮ್ಮ ಪೆಂಡಿಂಗ್ ಇರುವ ಹಣ ಕೂಡ ಬರುತ್ತೆ ಅಂತ ಸರ್ಕಾರ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಯಾರು ಇನ್ನು ನಮ್ಮ gruhalashmiyojane ಐದನೇ ಮತ್ತು ಆರನೇ ಕಂತಿನ ಹಣವನ್ನು ಬಂದಿಲ್ಲ ಅಂತ ಬೇಜಾರಾಗೋದು ಬೇಡ. ಯಾಕಂದರೆ ಎಲ್ಲರಿಗೂ ಕೂಡ ಈ ಒಂದು ಯೋಜನೆಯ ಹಣವನ್ನು ಬರುತ್ತೆ. ಇದಾದಮೇಲೆ ಇನ್ನು ಕೆಲವೊಬ್ಬರದು ಒಂದನೇ ಕಂತಿನಿಂದ ಆರನೇ ಕಂತಿನವರೆಗೂ ಹಣನೇ ಬಂದಿಲ್ಲ ಅಂತ ಅನ್ನೋರಿಗೆ ನೀವು ನಿಮ್ಮ ಒಂದು ಬ್ಯಾಂಕಿಗೆ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸನ್ನು ತೊಗೊಂಡೋಗಿ ಎನ್ ಪಿ ಸಿ ಐ ಲಿಂಕನ್ನು ಮಾಡಿಸಿದರೆ ನಿಮ್ಮ ಒಂದು gruhalashmiyojane ಐದನೇ ಕಂತಿನ ಹಣ ಕೂಡ ಖಂಡಿತ ಬರುತ್ತೆ. ಈಗ ಉಚಿತ ಅಕ್ಕಿ ಹಣದ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಬಗ್ಗೆ ಮಾತಾಡೋದಾದರೆ, ಈ ಒಂದು ಮಾಹಿತಿ ಪ್ರಕಾರ ಉಚಿತ ಅಕ್ಕಿ ಹಣವನ್ನು ಬಿಡುಗಡೆ ಮಾಡಲಾಗಿದೆ. ಸೊ ಈ ಒಂದು ಅಕ್ಕಿ ಹಣ ಯಾವಾಗ ಬಂದು ಸೇರುತ್ತೆ ಅಂತ ಕೇಳೋದಾದರೆ, ಫೆಬ್ರವರಿ ಐದನೇ ತಾರೀಕಿನ ನಂತರ ಈ ಒಂದು ಉಚಿತ ಅಕ್ಕಿ ಹಣ ಹಾಕಲಾಗುತ್ತೆ ನಿಮ್ಮ ಒಂದು ಖಾತೆಗೆ. ಸೊ ಈ ಒಂದು ವಿಡಿಯೋನ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.